ಭಗಂಡೇಶ್ವರನ ಸನ್ನಿಧಿ ಭಾಗಮಂಡಲ ಹಾಗೂ ತಲಕಾವೇರಿ ಕ್ಷೇತ್ರವನ್ನ ಪ್ರವಾಸೋದ್ಯಮ ಕ್ಷೇತ್ರಗಳ ಪಟ್ಟಿಯಿಂದ ಕೈಬಿಟ್ಟು ಧಾರ್ಮಿಕ ಕ್ಷೇತ್ರವನ್ನಾಗಿಸುವಂತೆ ರಾಜ್ಯ ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಅವರಿಗೆ ಈಗಾಗಲೇ ಪತ್ರ ಬರೆಯಲಾಗಿದೆ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ತಿಳಿಸಿದ್ದಾರೆ. ಮಡಿಕೇರಿಯಲ್ಲಿ ಟಿವಿ ಒನ್ನೊಂದಿಗೆ ಮಾತನಾಡಿದ ಅವರು, ಭಾಗಮಂಡಲ ಮತ್ತು ತಲಕಾವೇರಿ ಕ್ಷೇತ್ರವನ್ನ ಧಾರ್ಮಿಕ ಕ್ಷೇತ್ರವನ್ನಾಗಿಸಲು ಈಗಾಗಲೇ ತಾವು ಪತ್ರ ಬರೆದಿದ್ದು, ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಸಭೆ ನಡೆಯಬೇಕಿದ್ದು, ಆದಷ್ಟು ಶೀಘ್ರ ಸಭೆ ನಡೆಸುವ ಬಗ್ಗೆ ಮಾಹಿತಿ ಬಂದಿದೆ ಎಂದರು. ಪವಿತ್ರ ಕಾವೇರಿ ತೀರ್ಥೋದ್ಭವದ ಸಂದರ್ಭ ಹಾಗೂ ಮಳೆಯಲ್ಲಿ ತ್ರಿವೇಣಿ ಸಂಗಮಕ್ಕೆ ತೆರಳಲು ಭಕ್ತಾದಿಗಳಿಗೆ ಸಾಧ್ಯವಾಗುತ್ತಿರಲಿಲ್ಲ. ತ್ರಿವೇಣಿ ಸಂಗಮದ ಬಳಿ ಜಾರುತ್ತಿದ್ದುದರಿಂದ ವಯೋವೃದ್ಧ ಭಕ್ತಾದಿಗಳು ತೊಂದರೆ ಅನುಭವಿಸುವಂತಾಗಿತ್ತು. ಈ ಹಿನ್ನೆಲೆಯಲ್ಲಿ ಭಕ್ತಾದಿಗಳಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ತ್ರಿವೇಣಿ ಸಂಗಮದ ಬಳಿ ಕಲ್ಲುಗಳನ್ನು ಅಳವಡಿಸುವ ಕಾಮಗಾರಿ ಮಾಡಲಾಗಿದೆ. ಆದರೆ ಅರಿವಿನ ಕೊರತೆಯಿಂದ ಕೆಲವರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದು, ಪ್ರತಿ ವರ್ಷ ಕಾವೇರಿ ತೀರ್ಥೋದ್ಭವಕ್ಕೆ ಬರುವ ಅನುದಾನ ದುರುಪಯೋಗವಾಗಿದ್ದು, ಇದರ ಲೆಕ್ಕ ಕೇಳುತ್ತಾರೆ ಎನ್ನುವ ಭಯದಲ್ಲಿ ಇದನ್ನು ರಾಜಕೀಯವಾಗಿ ಬಳಸಿಕೊಳ್ಳುತ್ತಿದ್ದಾರೆ ಎಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಪೊನ್ನಣ್ಣ ಅವರು, ಇದು ಕಾರ್ಯರೂಪಕ್ಕೆ ಬಂದ ಬಳಿಕ ಜನರಿಗೆ ಅರಿವಾಗಲಿದೆ ಎಂದರು.
ಬಹುಶಃ ಅವ್ರಿಗೆ ಅರಿವಿಕೆ ಕೊರತೆಯಿಂದ ಹೇಳ್ತಾ ಇರ್ಬೋದು ಅಂತ ನನ್ನ ಅನಿಸಿಕೆ. ಮತ್ತು ಎರಡನೇದಾಗಿ, ಈ ವರ್ಷ ವರ್ಷ ಏನು ಕಾವೇರಿ ತೀರ್ಥೋದ್ಭವ ಸಂದರ್ಭದಲ್ಲಿ ಬಂದಂಥ ಅನುದಾನಗಳಿದೆ, ಇದನ್ನು ದುರುಪಯೋಗ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಅದರದ್ದು ಲೆಕ್ಕ ಕೇಳ್ಬಿಡ್ತೀವಿ ಅಂಥೇಳಿ ಈ ಥರ ಮಾಡೋರು ಇರ್ಬೋದು. ಆದರೆ ಈಗ ನಾವು ಅಲ್ಲಿ ಮಾಡ್ತಾ ಇರೋವಂಥದ್ದು, ನಾನು ಕಳೆದ ಬಾರಿ ಆಗಲಿ ಮೊದಲಿನ ವರ್ಷಗಳಲ್ಲಿ ನೀವು ನೋಡಿದ್ದೀರಾ, ಮಳೆನಲ್ಲಿ ನಾವು ನದಿ ಹತ್ರ ತ್ರಿವೇಣಿ ಸಂಗಮಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಗೆಮ್ಯಾಸಿನ್ ಪೌಡ್ರ್ ಹಾಕಿ, ನೆಟ್ಗಳಾಕಿ, ಯಾವುದೋ ಹಳ್ಳಿಯಲ್ಲಿ ಮೊದಲಿನ ಕಾಲದಲ್ಲಿರುವಂಥ ವ್ಯವಸ್ಥೆಯಲ್ಲಿ ಇತ್ತು ಅದು. ಈಗ ಅಲ್ಲಿ ಜಾರ್ತಾ ಇದೆ, ಜನರು ನಡೆಯೋಕ್ಕಾಗೋದಿಲ್ಲ, ಒಬ್ಬ ಕಾಯಿ ಕಾಲು ಹಿಡ್ಕೊಂಡು ನಡೀತಾರೆ, ವೃದ್ಧರು ಬರ್ತಾರೆ. ಅದರಿಂದ ಈಗ ಅಲ್ಲಿ ಸ್ಕಿಡ್ ಆಗದಂಥ ರೀತಿಯಲ್ಲಿ ಏನು ತಲಕಾವೇರಿಯ ಮೇಲೆ ಕೂಡ ನಾವು ಅಳವಡಿಸಿದ್ದೀವಿ ಕಲ್ಲುಗಳು, ಅದನ್ನು ಹಾಕಿ ಅದನ್ನು ಸ್ವಚ್ಛಗೊಳಿಸುವಂಥ ಕಾಮಗಾರಿಯನ್ನು ಮಾಡಿದ್ದೀವಿ. ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳುವಂಥ ಕಾಮಗಾರಿಯನ್ನು ಮಾಡಿದ್ದೇವೆ. ಅದನ್ನು ರಾಜಕೀಯವಾಗಿ ಬ ಒಂದು ರೀತಿಯಾಗಿ ಇದು ಮಾಡ್ತಾ ಇದ್ದಾರೆ ಬಿಟ್ಟರೆ ನೈಜವಾಗಿ ಏನಿದು ಯಾಕೆ ಅಂತ.